ಇನ್ನೊಂದೇನಪ್ಪ ಅಂದರೆ ನಮ್ಮಲ್ಲಿ ಮೆನ್ಸ್ ಶಾರ್ಟೇಜ್ ಇದೆ. ನೂರ ಅರವತ್ತೊಂಬತ್ತು ಮೆನ್ಗಳಿರೋದ್ರಲ್ಲಿ ಮೂವತ್ತೊಂಬತ್ತು ಜನ ಇದ್ದಾರೆ. ಅದಕ್ಕೆ ಹೆಂಗ್ ಯಾವ ಥರ ನಾವು ಕೆಲಸ ಮಾಡಬೇಕು, ನೀವೇ ನಮ್ಗೆ ಗೈಡ್ ಮಾಡ್ಬೇಕೀಗ. ಅದು ಅದಕ್ಕೆ ಸುರಕ್ಷತೆ ನಾವು ಅರ್ಥಿಂಗ್ ರಾಡ್ಗಳು ಕೊಟ್ಟಿದ್ದೀವಿ, ಹೆಲ್ಮೆಟ್ ಕೊಟ್ಟಿದ್ದೀವಿ, ಅವ್ರು ಯೂಸ್ ಮಾಡ್ಬೇಕು ಕರೆಕ್ಟಾಗಿ. ಸೇಫ್ಟಿ ಬೆಲ್ಟ್ ಎಲ್ಲ ಯೂಸ್ ಮಾಡಬೇಕು, ಅವರು ಯೂಸ್ ಮಾಡ್ತಾ ಇದ್ದಾರೆ.
ಬೆಸ್ಕಾಂನಿಂದ ವಿದ್ಯುತ್ ಸುರಕ್ಷತೆ ಕುರಿತು ಜಾಗೃತಿ ಜಾಥಾ. ಆನೇಕಲ್: ಬೆಸ್ಕಾಂ ಆನೇಕಲ್ ಉಪವಿಭಾಗದ ವತಿಯಿಂದ ವಿದ್ಯುತ್ ಸುರಕ್ಷತಾ ಜಾಥಾವನ್ನು ಹಮ್ಮಿಕೊಳ್ಳಲಾಯಿತು. ತಾಲೂಕಿನ ಪ್ರಮುಖ ಬೀದಿಗಳಲ್ಲಿ ಬೆಸ್ಕಾಂ ಸಿಬ್ಬಂದಿಗಳು, ಸಾರ್ವಜನಿಕರು ವಿದ್ಯುತ್ ತಂತಿಗಳನ್ನ ಮುಟ್ಟಬೇಡಿ, ವಿದ್ಯುತ್ ಕಂಬಗಳಿಂದ ಅಂತರ ಕಾಯ್ದುಕೊಳ್ಳಿ, ನಮ್ಮ ನಡೆ ಗ್ರಾಹಕರ ಕಡೆಗೆ ಎಂಬಂತಹ ಘೋಷಣೆಗಳನ್ನ ಕೂಗುವ ಮೂಲಕ ಜಾಗೃತಿ ಮೂಡಿಸಿದರು. ಬೆಸ್ಕಾಂ ಆನೇಕಲ್ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಸ್ಟ್ಯಾನ್ಲಿ ಜೋನ್ಸ್ ಮಾತನಾಡಿ, ಬೆಸ್ಕಾಂ ಸಿಬ್ಬಂದಿಗಳಿಗೆ ವಿದ್ಯುತ್ ಸಂರಕ್ಷಣೆಯ ಕುರಿತು ಹೆಚ್ಚಿನ ಅರಿವು ಇರುತ್ತದೆ. ಆದರೆ ಸಾರ್ವಜನಿಕರಿಗೆ ಈ ಬಗ್ಗೆ ಮಾಹಿತಿ ಇರುವುದಿಲ್ಲ. ಹಾಗಾಗಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪ್ರಮುಖ ಬೀದಿಗಳಲ್ಲಿ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದೇವೆಂದು ತಿಳಿಸಿದರು. ಬೆಸ್ಕಾಂ ಆನೇಕಲ್ ವಿಭಾಗಕ್ಕೆ ನೂರ ಅರವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಇರಬೇಕಿತ್ತು. ಆದರೆ ಸದ್ಯ ಇರುವುದು ಕೇವಲ ಮೂವತ್ತೊಂಬತ್ತು ಸಿಬ್ಬಂದಿಗಳು ಮಾತ್ರ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದೇನೆ. ಹಂತ ಹಂತವಾಗಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದೆಂದು ಅವರು ತಿಳಿಸಿದ್ದಾರೆ. ಈ ವೇಳೆ ಎಇ ಚಂದ್ರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗೌರ್ಮೆಂಟಿಂದ ಸರ್ಕ್ಯುಲರ್ ಆಗಿತ್ತು, ಈ ಥರ ಜಾಥಾ ಮಾಡಬೇಕು, ಇದು ಸುರಕ್ಷತೆ ಜಾಥಾ ಅಂತ. ಅದ್ರ ಅದ್ರ ಜೊತೆಗೆ ನಾವು ಬೀದಿ ನಾಟಕದಿಂದ ಪಬ್ಲಿಕ್ಕಿಗೆಲ್ಲ ಏನು ತಿಳಿಸ್ಬೇಕಂತ ಹೇಳಿದಾರಂದ್ರೆ, ಸುರಕ್ಷತೆ ಯಾವ ಥರ ಮೇಂಟೈನ್ ಮಾಡಬೇಕು, ಪಬ್ಲಿಕ್ಕಿಗೆ ಯಾವ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದು. ಜಾತಕ ಜಾಥಾ ಮಾಡೋದ್ರಿಂದ ನಮಗೆ ಪಬ್ಲಿಕ್ಕಿಗೆಲ್ಲ ಒಂದು ಇನ್ಫಾರ್ಮೇಷನ್ ತಲುಪಿದೆ ಅಂತ ನಾವು ಅಂತೀವಿ. ಆದರೆ ನಿಮ್ಮ ಮಾಧ್ಯಮ ಮಿತ್ರರಿಂದ ನಾವೇನು ಹೇಳಬೇಕು ಅಂದರೆ, ನಿಮ್ಮ ಮುಖಾಂತರ ನಾವೇನು ಇನ್ಫಾರ್ಮೇಷನ್ ಕೊಡ್ಬೇಕಂತೀವಿ ಅಂತಂದರೆ, ಎಲ್ಲ ಪಬ್ಲಿಕ್ಕಿಗೆ ನಿಮ್ಮದು ಚಾನಲ್ಗಳಲ್ಲಿ ಕರೆಕ್ಟಾಗಿ ಯಾವ ಥರ ಸುರಕ್ಷತೆ ಕ್ರಮಗಳು ವಹಿಸ್ಕೋಬೇಕು ಅನ್ನೋದು ಅವರಿಗೆ ಮೂಡಿಸ್ಬೇಕು. ಪ್ಲಸ್ ಪಬ್ಲಿಕ್ ಸುರಕ್ಷತೆನೇ ತುಂಬ ಇಂಪಾರ್ಟೆಂಟು. ನಮ್ಮ ನಾವಂತೂ ಸುರಕ್ಷತೆ ಮಾಡ್ಕೊತೀವಿ ನಮ್ಮ ಕಡೆ ಕೆಲಸ ಮಾಡಬೇಕಾದ್ರೆ, ಪಬ್ಲಿಕ್ಕಿಗೆ ಸುರಕ್ಷತೆ ಯಾವ ಥರ ಅನ್ನೋದು ಗೊತ್ತಿಲ್ಲ. ಕಂಬಗಳಿಗೆ ಎಲ್ಲ ಬಟ್ಟೆಗಳು ಒಣ ಒಣಗಾಕೋದು, ಹಸಿ ಬಟ್ಟೆ, ಆಮೇಲೆ ಗಾಳಿಪಟ ಆರಿಸೋದು, ಅದು ಅದರಲ್ಲಿ ಸ್ವಲ್ಪ ಅವರಿಗೆ ಡೀಟೇಲ್ಸನ್ನು ಗೊತ್ತು ಮಾಡಬೇಕು. ನಮ್ಮ ಕಡೆಯಿಂದ ನಾವು ಗೊತ್ತು ಮಾಡೋಕ್ಕೆ ಪ್ರಯತ್ನ ಮಾಡಿ ಪಡ್ತಾ ಇದ್ದೀವಿ. ಆದರೆ ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಜಾಸ್ತಿ ಅವ್ರನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಅದು ಯಶಸ್ವಿ ಆಗಿದೆ ಅಂತ ನಾನು ಅನ್ಕೋತೀನಿ. ನಿಮ್ಮ ಕಡೆಯಿಂದನೂ ಸ್ವಲ್ಪ ಯಶಸ್ವಿ ಆಗಲಿ ಅಂತ ನಾನು ಬೇಡ್ಕೋತೀನಿ. Thank you. ಇಲ್ಲ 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 ಅದ್ರ ಬಗ್ಗೆ ಹಜಾರ್ಡಸ್ ಲೊಕೇಶನ್ಸ್ ಎಲ್ಲ ನಾವು ಡೀಟೇಲ್ಸ್ ತಗೊಂಡು ನಾವು ಕಳಿಸಿದ್ದೀವಿ, ಎಲ್ಲ ಫೋಟೋಗಳು ಹಿಡಿದು. ಅದಕ್ಕೆ ಸಪ್ರೇಟ್ ಬಜೆಟ್ ಅಲೋಕೇಟ್ ಆಗುತ್ತೆ. ಬಜೆಟ್ ಬಂದಿದ ಮೇಲೆ ನಾವು ಒಂದೊಂದು ಒಂದೊಂದೇ ಎಲ್ಲ ಸರಿಪಡ್ಸ್ಕೊಂಡು ಬರ್ತೀವಿ.
ಸರ್, ಬಜೆಟ್ ಬರೋವರೆಗೂ ಇಲ್ಲಿ ಅಮಾಯಕ ಜೀವಗಳು ಪ್ರಾಣ ಹೋಗುತ್ತಲ್ಲ ಸರ್.
ಬಜೆಟ್ ಯಾವುದಕ್ಕೆ ನೆಸೆಸರಿ ಇಲ್ಲ ಅಂತ ನಾವು ಕ್ಲಿಯರ್ ಮಾಡ್ಕೊತೀವಿ.
ಕೇಬಲ್ಗಳು
ತುರ್ತು ಅಲ್ವಾ ಅದು? ಅದು ತುರ್ತು ಅಗತ್ಯ ಅಲ್ವಾ
ಅಲ್ಲ, ತುರ್ತು ಅಲ್ಲಲ್ಲ, ನಮ್ಮ ಕೈಲಿ ಏನಿರ್ತದೆ ಅದನ್ನ ಮಾಡ್ತೀವಿ. ನಮ್ಮ ಕೈ ಮೀರಿದ್ನ ನಾವು ಮೇಲೆ ಇನ್ಫಾರ್ಮೇಶನ್ ಕೊಡ್ಲೇಬೇಕಾಗತ್ತೆ.
ಸರ್? ಈಗ H D F C bank ಮುಂದೆ ಬಹಳಷ್ಟು ಬಾರಿ ಏನು ತಂತಿ ತುಂಡರಿಸಿ ಬೀಳ್ತಾ ಇದೆ.
ಹಾಂ ಹ್ಞೂ
ಬಹಳಷ್ಟು ಬಾರಿ ಸಾರ್ವಜನಿಕರು ಅದಕ್ಕೆ ಸಪೋರ್ಟ್ ಮಾಡಿ ಅದನ್ನ ಇದು ಮಾಡ್ತಾ ಇದ್ದಾರೆ.
ಓಕೆ.
ಈಗ ನಿಮ್ಮ ಇಲಾಖೆ ಯಾಕೆ ಕಣ್ಮುಚ್ಕೊಂಡು ಕೊಡ್ತಿದೆ ಆ ತರದ್ದು ಲೈನ್ ಚೇಂಜ್ ಮಾಡುವಂತ
ಅಲ್ಲಲ್ಲ, ನಾನು ಬಂದು ಈಗ ಒಂದು ತಿಂಗಳಾಯ್ತು, ಬಂದಾಗಿಂದ ಎಲ್ಲ ಡೀಟೇಲ್ಸ್ ತಗೋತಾ ಇದ್ದೀನಿ. ನನ್ನ ಟೈಮಲ್ಲಿ ಆದಷ್ಟೆಲ್ಲ ನಾನು ಸರಿಪಡಿಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಮಕ್ಕಳಿಗೆ ಕೈಗೆಟುಕುವಂತ ರೀತಿಯಲ್ಲಿ ಇದೆ. ದೊಡ್ಡವರಾದ್ರೆ ಏನೋ ಅದು ಸರಿ, ಅದನ್ನ ಅವ್ರ ಬುದ್ಧಿ ಇರುತ್ತೆ. ಇದು ಮಕ್ಕಳು ಇಟ್ಕುವಂತ ರೀತಿಯಲ್ಲಿ ಇರುತ್ತೆ, ಅವ್ರಿಗೆ ಗೊತ್ತಿಲ್ಲ
ಎಲ್ಲ ಅಂಥದ್ದೆಲ್ಲ ಅಂಥದ್ದೆಲ್ಲ ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಡೀಟೇಲ್ಸು. ಈಗ ಹಜಾರ್ಡಸ್ ಇದರಲ್ಲಿ ನಾವು ಅದು ಅಟೆಂಡ್ ಮಾಡ್ತೀವಿ ಅದನ್ನು.
ಇನ್ನು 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 ಸಾಕಷ್ಟು ಭಾಗದಲ್ಲಿ ಅದೇ ರೀತಿ ಇದೆ ಅನೇಕ.
ಇದೆ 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 ಎಲ್ಲ ಕಡೆ ಇದೆ, ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಿಮಗೂ ಏನಾದ್ರು ಸ್ವಲ್ಪ ಗೊತ್ತಾದರೆ ಕೊಡಿ ಡೀಟೇಲ್ಸು ಅದನ್ನು.
ಏನು ಬೇಡ ಸರ್, ಖುದ್ದು ನೀವೇ ಭೇಟಿ ಮಾಡಿದ್ರೆ ಒಂದು ಮೈನ್ ರೋಡ್ಗಳಲ್ಲೇ ಓಡಾಡ್ಬಿಟ್ರೆ ಸಾಕು, ಯಾರೇನು ಹೇಳ್ಬೇಕಾಗಿಲ್ಲ, ಕಣ್ಣೆದುರಿಗೆನೆ ಕಾಣಿಸುತ್ತೆ
ಹ್ಞೂ ಹೌದು ಹೌದು, ಒಂದೊಂದು ಒಂದೊಂದು ಅಟೆಂಡ್ ಮಾಡ್ತಾ ಇದ್ದೀವಿ.
ಅಲ್ಲ, ಸಮಸ್ಯೆಯನ್ನು ಬಗೆ ಬಗೆಹರಿಸ್ದಂಗೆ ನೀವು ಇಲ್ಲಿ ಸ- ಜಾಗೃತಿ ಮೂಡಿಸೋದು ಮಾಡ್ ಮಾಡ್ತಿದ್ದೀರಿ.
ಅಲ್ಲ, ಇದು ಅದು ಒಂದು ಇದನ್ನು ಅದ್ರದ್ದೊಂದು ಪಾರ್ಟ್ ಅಲ್ಲ.
ಸಮಸ್ಯೆಗಳೇ ಇದಾವಲ್ಲ.
ಈಗ ಇದನ್ನು ಮಾಡ್ಲಿ ಮಾಡ್ಬೇಕು, ಇದನ್ನು ಮಾಡಿಲ್ಲ ಅಂದ್ರೆ ಹೆಂಗಾಗುತ್ತೆ?
ಸರ್.
ಅಟ್ಲೀಸ್ಟ್ ನಾವು ಸರಿಪಡಿಸೋದು ಅಲ್ಲಲ್ಲ, ನಾವು ಸರಿಪಡಿಸೋದು ಇದ್ದೇ ಇರ್ತದೆ.
ಇದಕ್ಕಿಂತ ಬಹಳ ಮುಖ್ಯವಾಗಿ ಆ ಕೆಲಸ ಆಗ್ಬೇಕು ಅಂತ
ಅಟ್ಲೀಸ್ಟ್ ಜನಗಳಿಗೆ ಜಾಗೃತಿ ಮೂಡಿಸಿದ್ರೆ ಅವ್ರು ಹುಷಾರಾಗಿದ್ರೆ ಅವ್ರ ಸೇಫ್ಟಿ ಅವ್ರಿಗೆ ಇರ್ತದಲ್ಲ. ಇಲ್ಲ, ನಾನು ಬಂದ್ಮೇಲೆ ನಾನು ಬಂದ್ಮೇಲೆ ನೋಡ್ತಾ ಇದ್ದೀನಿ, ಒಂದು ತಿಂಗಳಲ್ಲಿ ಸುಮಾರು ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ತಾ ಇದ್ದೀವಿ.
ಕ್ರಮ ವಹಿಸಿಲ್ಲ.
ಇನ್ನೊಂದೇನಪ್ಪ ಅಂದ್ರೆ ನಮ್ಮಲ್ಲಿ ಮೆನ್ಸ್ ಶಾರ್ಟೇಜ್ ಇದೆ. ನೂರ ಅರವತ್ತೊಂಬತ್ತು ಮೆನ್ಗಳಿರೋದ್ರಲ್ಲಿ ಮೂವತ್ತೊಂಬತ್ತು ಜನ ಇದ್ದಾರೆ. ಅದಕ್ಕೆ ಹೆಂಗ್ ಯಾವ ಥರ ನಾವು ಕೆಲಸ ಮಾಡಬೇಕು, ನೀವೇ ನಮ್ಗೆ ಗೈಡ್ ಮಾಡ್ಬೇಕೀಗ. ನಮ್ಮ ಪರಿಸ್ಥಿತಿ ಏನಿದೆ ನಮಗೆ ಗೊತ್ತಿದೆ, ಅದು ನಾವೆಲ್ಲ ಯಾರ್ಯಾರು ಹೇಳ್ಬೇಕು ಹೇಳಿದ್ದೀವಿ. ಆದರೆ ನಾನು ಬಂದಾಗಿಂದ ಒಂದೊಂದೊಂದೊಂದು ಸಾಲ್ವ್ ಮಾಡ್ತಾ ಇದ್ದೀವಿ. ಆದಷ್ಟು ಸಾಲ್ವ್ ಮಾಡೋಣ, ನಿಮ್ಮ
ಕಳೆದ
ಈಗ ಲೈನ್ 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 ಮ್ಯಾನ್ಗಳು ಜೀವವನ್ನ ಕೈಯಲ್ಲಿ ಹಿಡಿದು ಕಂಬದ ಮೇಲೆ ಹತ್ತಿ ಜೀವನ ಎಷ್ಟೋ ಜನ ಅದಕ್ಕೆ ಸುರಕ್ಷತೆ ಕ್ರಮಗಳು ಅಂತ ಆಗ್ಬೋದು, ಈ ತರದನ್ನೆಲ್ಲಾನು ಇಲಾಖೆ.
ಸಹಕಾರ ಬೇಕು ನಮಗೆ. ಹೌದು ಹೌದು. ಅಲ್ಲ, ಅದಕ್ಕೆ ಸುರಕ್ಷತೆ ನಾವು ಅರ್ಥಿಂಗ್ ರಾಡ್ಗಳು ಕೊಟ್ಟಿದ್ದೀವಿ, ಹೆಲ್ಮೆಟ್ ಕೊಟ್ಟಿದ್ದೀವಿ. ಅವ್ರು ಯೂಸ್ ಮಾಡ್ಬೇಕು ಕರೆಕ್ಟಾಗಿ, ಸೇಫ್ಟಿ ಬೆಲ್ಟ್ ಎಲ್ಲ ಯೂಸ್ ಮಾಡ್ಬೇಕು. ಅವರು ಯೂಸ್ ಮಾಡ್ತಾ ಇದ್ದಾರೆ.
ಕಳೆದ ಹದಿನೈದು ಒಂದು ತಿಂಗಳ ಹಿಂದೆಗಡೆ ಎರಡು ಮೂರು ಪ್ರಕರಣಗಳು ನಡೆದಿದ್ದಾವೆ. ಯುವರ್ಸ್ ಕಾಲೋನಿ ಆಗ್ಬೋದು, ಇಂಡ್ಲವಾಡಿ ಭಾಗದಲ್ಲಿ ಆಗ್ಬೋದು.
ವೀವರ್ಸ್ ಕಾಲೋನಿಯಲ್ಲಿ ಏನಾಗಿದೆ?
ಯುವರ್ಸ್ ಕಾಲೋನಿಯಲ್ಲಿ ಒಂದು ವೆಲ್ಡಿಂಗ್ ಶಾಪ್.
ಅದು ಯಾರ್ದು ತಪ್ಪು, ಅದು ನೀವೇ ಹೇಳ್ಬೇಕೀಗ.
ಅಲ್ಲ, ಅವ್ರದೇ ತಪ್ಪು, ಅದೇ ಅದನ್ನೇ ಹೇಳ್ತಾ ಇರೋದು, ಅವ್ರದೇ ತಪ್ಪು.
ಹಾಂ, ಏನು ಮಾಡ್ಬೇಕಿತ್ತ ನಾವು?
ಅವ್ರ ಅವ್ರ ವಿರುದ್ಧ ಏನ್ ಕ್ರಮ ಅಲ್ಲ, ಅವ್ರ ವಿರುದ್ಧ ಏನ್ ಕ್ರಮ ಆಗಿದ್ಯಾ?
ನಮ್ದೇನು ಪಾತ್ರ ಇದೆ ಅದರಲ್ಲಿ?
ಕಂಪ್ಲೇಂಟ್ ಕೊಟ್ಟಿದ್ದೀರಿ ನೀವು, ಏನ್ ಮಾಡಿದ್ರಿ?
ಇಲ್ಲ, ಕೊಡ್ಲಿಲ್ಲ, ಕಂಪ್ಲೇಂಟ್ ಕೊಡ್ಲಿಲ್ಲ. ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ, ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ ಮೌಖಿಕವಾಗಿ.
ಯಾಕೆ ಯಾಕೆ?
ಆಮೇಲೆ ನಮ್ದು ಹೈಯರ್ ಅಥಾರಿಟೀಸ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ.
ನಿಮ್ಮ ಹೆಸರು, ಡೆಸಿಗ್ನೇಷನ್ ಸರ್?
ಸ್ಟ್ಯಾನ್ಲಿ ಜೋನ್ಸ್ ಅಂತ, assistant executive engineer, Anekal sub division.